ಎಷ್ಟೊತ್ತಿಗೆ ಬರ್ತಾರಂತೆ ಅವರು ಕೇಳು. ಹ್ಞೂ ಹ್ಞೂ ಮತ್ತೆ ಯಾಕೆ ಬೇಕು? ಗಿರಿಧರ್ ಏನಂತ ಹೇಳಿದೀಯ? ಏನು ಮಕ್ಕ ಒಂದೆರಡು ಸೀರೆ ತಗೊಂಬಾಳಂತೆ, ಅದಕ್ಕೆ ಹೋಗಿ ಬರ್ತೀವಿ ಅಂತೇಳಿ ಹೇಳಿದ್ದೀನಿ. ನೋಡೋಣದೇ. ಹೋಗೋಣ ಸುಮ್ಮನೆ ನಮ್ಮ ಪಾಡಿಗೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಆಮೇಲೆ ಅವ್ರು ಕಾರ್ ತಗೊಂಬರ್ತಾರೆ, ಕಾರಲ್ಲಿ ಹೊತ್ಕೊಂಡು ಹೋಗೋಣ. ಅಲ್ಗಾನ ಕೆರೆ ಗಂಟ ಕೆರೆ ಐತಲ್ಲ, ಅಲ್ಲಿವರೆಗೂ ನಡ್ಕೊಂಡು ಹೋಗೋಣ. ನೋಡೋಣ ಅದೆಲ್ಲ ಯಾವ ಥರ ಯಾವ ಕಾರ್ ತೊಗೊಂಬರ್ತಾರೆ ಅಂತ ಹೇಳಿ. ಅವ್ರದ್ದು ಹೊಸ ಕಾರ್ ಐತೆ ಹೇಳು, ಅದನ್ನು ತಗೊಂಬರ್ತಾರೆ ಅವರು. ಎಲ್ಲ ಮನೆ ಕಡೆಗೆಲ್ಲ ತುಂಬ ಚೆನ್ನಾಗಿದ್ದಾರೆ ಕಣಕ್ಕ. ಹೌದೇನು? ಹಂಗಾದ್ರೆ ಭಾಳ ಚೆನ್ನಾಗಿದ್ದಾರೆ ಅನಿಸ್ತೈತೆ. ಬಾದೆಲ್ಲ ಹಂಗೇನೆ ನಡ್ಕೊಂಡು ಹೋಗೋಣ. ನಡಿ, ಹಂಗೆ ನಡ್ಕೊಂಡು ಹೋಗ್ತಾ ಅವ್ರ ಮನೆ ತೋರಿಸ್ತೀನಿ. ಹೊರಗೆ ನಿಂತ್ಕೊಂಡು ನೋಡೋಣ. ತುಂಬ ಚೆನ್ನಾಗಿದೆ ಅವ್ರ ಮನೆ. ಯಪ್ಪ, ಎಷ್ಟು ಚೆನ್ನಾಗಿದೆ ಅಂದರೆ ನೀನು ನೋಡಿದ್ರೆ ಯಪ್ಪ ಇದೇನಪ್ಪ ಇವ್ರ ಮನೆ ಹಿಂಗೈತೆ ಅಂತೀಯ. ಒಳ್ಳೆಯವ್ರೇ ಸಿಕ್ಕ್ಯಾರ ಕಣೆ, ಹೆಂಗೆ ಓದ್ಲಕ್ ಬಿಡು. ಅಂತಾರೆ ಒಳ್ಳೆಯವ್ರು ಸಿಕ್ತಾಗ ಚೆನ್ನಾಗಿ ನಾವು ದುಡ್ಡು ಮಾಡ್ಕೊಬಿಡ್ಬೇಕು. ಒಳ್ಳೆಯವ್ರು ಸಿಕ್ಕ್ಯಾರಲ್ವ ನಿನಗೆ, ಚೆನ್ನಾಗಿ ಒಳ್ಳೆ ತೋಟದವರು ಸಿಕ್ಕಿಬಿಟ್ಟಿದ್ದಾರೆ. ಮತ್ತೆ ತೋಟ ಅಂದರೆ ಏನಾಯ್ತಕ್ಕ? ದಾಳಿಂಬೆ ತೋಟ, ಪಪ್ಪಾಯಿ ತೋಟ, ಎಲ್ಲ ಮಾವಿನ ತೋಟ ಎಲ್ಲ ಐತೆ ಅಂದರೆ ಮತ್ತೆ ಏನಾಯಿತು ಅಂತ ತೋಟಗಾರ ಸಿಕ್ಕಿದ ಮೇಲೆ ನಾನು ಚೆನ್ನಾಗಿ ಅವ್ರ ಹತ್ರ ಎಲ್ಲ ಇಸ್ಕೊಂಡು ಬುದ್ಧಿವಂತಿಕೆಯಿಂದ ಎಲ್ಲ ಮಾಡ್ಕೊಂಡು ಹೋದ್ರೆ ಏನು ಮತ್ತೆ ಅಷ್ಟೊಂದು ತೋಟಗಾರರು ಅಂದರೆ ಏನಾಯಿತು ಯಪ್ಪ? ಅಷ್ಟು ತೋಟ ಅಂದರೆ ಎಷ್ಟು ಅವ್ರಿಗೆ ಲಕ್ಷ ಲಕ್ಷ ಲಾಭ ಬರ್ಬೋದು, ಎಷ್ಟು ಚೆನ್ನಾಗಿರ್ಬೋದು ಅಲ್ವಾ? ಈಗ ಡ್ರ್ಯಾಗನ್ ಫ್ರೂಟ್ ಅಂತೀವಲ್ಲ, ಅದರಲ್ಲೇ ಎಷ್ಟು ಅವ್ರಿಗೆ ಲಾಭ ಬರುತ್ತೆ. ದಾಳಿಂಬೆಲೂ ಚೆನ್ನಾಗಿ ಲಾಭ ಬರುತ್ತೆ, ಪಪ್ಪಾಯದಲ್ಲೂ ಅವ್ರಿಗೆ ಚೆನ್ನಾಗಿ ಲಾಭ ಬರುತ್ತೆ. ಎಲ್ಲ ಜಾಸ್ತಿ ಕಾಸ್ಟ್ಲಿ ಹಣ್ಣುಗಳೇ ಬೆಳೀತಾ ಇದ್ದಾರೆ. ಸಪೋಟ ಸಪೋಟ ಅಂದರೆ ಸ್ವಲ್ಪ ಕಡಿಮೆ ಸೀಸನ್ ಇದ್ದಾಗ ಕಡಿಮೆ ದುಡ್ಡಾಗುತ್ತೆ, ಅಂದರೆ ಸಖತ್ತು ದುಡ್ಡು ಅನಿಸುತ್ತೆ. ನಿಜ ಹೇಳ್ಬೇಕಂದ್ರೆ ಸಖತ್ತು ದುಡ್ಡು ಬಿಡಮ್ಮ. ಏನು ಅಂತಿಂತ ಇರಲ್ಲ. ಹಂಗಾದ್ರೆ ನಾನು ಅವ್ರನ್ನ ಒಂದ್ಸತಿ ನೋಡಬೇಕು, ಮಾತಾಡಿಸ್ಬೇಕು ಅನ್ನಿಸ್ತೈತೆ. ಇವಾಗ ಏನಾಯ್ತು ಮಾತಾಡಿಸ್ಮಂತೆ. ಇರ್ತಾರಲ್ಲ, ಆವಾಗ ನಾನು ನಮ್ಮ ಅಕ್ಕನಿಗೆ ಹೇಳೋನು ಬೇಡವೋ ಅನ್ಕಂಡೆ. ಅವರು ಕೇಳ್ತಿದ್ರು, ನಿಮ್ಮ ಅಕ್ಕನಿಗೆ ಹೇಳಿದ್ಯಾ ಎಲ್ಲ ವಿಷಯ, ಮತ್ತೆ ಅವ್ರು ಏನಾದರೂ ಅನ್ನಲ್ವಾ, ಏನಾದರೂ ಬೈಯಲ್ವಾ ನಿನ್ನ ಅಂತ ಹೇಳಿ. ಇಲ್ಲ, ನಮ್ಮ ಅಕ್ಕ ಏನೂ ಬೈಯೋದಿಲ್ಲ, ನಮ್ಮ ಅಕ್ಕನ ನಮ್ಮ ಥರನೇ, ಅವಳೆಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ ಎಲ್ಲದಕ್ಕೂ ಅವಳು ನಮಗೆ ಅಂತ ಹೇಳಿ ಎಲ್ಲ ನಾನು ಹೇಳ್ತಾ ಇದ್ದೆ ಅವ್ರ ಹತ್ರ. ಏ ಹಂಗೇನಿಲ್ಲ ಹೇಳು, ನಾವೇನಂಥದ್ದೆಲ್ಲ ಏನೂ ತಿಳ್ಕೊಂಬಕ್ ಹೋಗಲ್ಲ. ಗಿರಿಧರ್ ಬಂದು ನೋಡು.
ಸುನಂದ, ಎಲ್ಲಿ ಹೊರಟಿದೀಯಾ?
ನಾನು ಅವಾಗಲೇ ಹೇಳಿಲ್ವಾ ಟೌನ್ಗೆ ಹೋಗಬೇಕು, ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ. ನಮ್ಮ ಅಕ್ಕ ಏನೋ ತಗೋಬೇಕಂತೆ, ನಾನು ಏನೇನೋ ತಗೋಬೇಕು, ಹಿಂಗೆ ಹೆಣ್ಮಕ್ಳದ್ದು ಇರ್ತೈತಲ್ಲ. ಏನಾದರೂ ತೊಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಏನಾದರೂ ತಗೊಂಬರೋಣ ಅಂತ ಹೇಳಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲ, ಸುಮ್ಮನೆ ಸುಮ್ಮನೆ ಇವಾಗ ಏನು ತಗಮ ಅಂತ ಅವಶ್ಯಕತೆ ಇತ್ತು? ಹಾಂ, ಮೊನ್ನೆ ಏನು ಬೋರ್ ಹಾಕ್ಸಿ ದುಡ್ಡೆಲ್ಲ ಇದಾಗ್ಬಿಟ್ಟೈತೆ, ಅದಕ್ಕೇ ಏನು ಮಾಡೋದು ಇವಾಗ? ಇನ್ನೇನಕ್ಕೆ ತಗೊಂತೀಯ? ಹಾಂ, ಸುಮ್ಮನೆ ಏನಕ್ಕೆ ಇವಾಗ ದುಡ್ಡೆಲ್ಲ ವೇಸ್ಟ್ ಮಾಡ್ತೀಯ ಹೇಳು?
ಅಯ್ಯೋ ನನ್ನ ಇಷ್ಟ, ನನ್ನ ದುಡ್ಡು ನಾನು ತಗೊಂತೀನಿ. ನಾನೆಲ್ಲ ಕೂಡಿಟ್ಕೊಂಡಿರೋ ದುಡ್ಡು ಐತಪ್ಪ, ತಗೊಂತೀನಿ. ನಿನಗಂತೂ ಏನೋ ನಾನು ತಗೊಂತೀವಿ ಅಂದ್ರೆ ಸಾಕು ಬಂದ್ಬಿಡುತ್ತೆ. ನೀನಂತೂ ತಗೊಂಬಲ್ಲ, ನಾವಾದ್ರೂ ತಗೊಂಡು ಚೆನ್ನಾಗಿರೋದು ಬೇಡವಾ? ಸುಮ್ಮನೆ ಬಿದ್ದಿರು, ನಿನ್ಗೇನು ಗೊತ್ತಾಗುತ್ತೆ?
ಅಲ್ಲ, ಹೇಳಿದ್ದು ಕಣೆ, ಇವಾಗ ಏನು ತಗಮ ಅಂತದ್ದು ಅಂತ.
ಏ ಅವಳೇನು ತಗೊಂಬಲ್ಲ, ಇವಾಗ ನಾನು ತಗೊಂತೀನಿ. ನಾನು ತಗೊಂಬದ್ರಾಗೆ ಹಂಗೆ ಅವಳಿಗೂ ಕೊಡಿಸ್ತೀನಿ. ನಾನೊಂದೆರಡು ಸೀರೆನೋ ಒಂದು ತಗೊಂಬನ ಅಂತ ಇದ್ನ, ಅದಕ್ಕೇನೆ ಏಳುನು ಒಂದೆರಡು ಕೊಡ್ಸಾನ, ಏಳ್ಗುನು ಒಂದು ಕೊಡ್ಸಾಕ ಅಂದ್ಲು. ಅದಕ್ಕೆ ನಾನೊಂದು ಕೊಡಿಸ್ತೀನಿ, ಅವಳೊಂದು ತಾಂತಾಳೆ ಬಿಡು. ಹ್ಞೂ, ತಗೊಂಡ್ರೆ ತಗೊಂಬ್ಲೇಳು. ಒಳ್ಳೊಳ್ಳೆ ಸೀರೆಗಳು, ಒಳ್ಳೊಳ್ಳೆ ಡ್ರೆಸ್ಗಳು ಎಲ್ಲ ಎಲ್ಗನ ಹೋದರೆ ಎಲ್ಲ ಚೆನ್ನಾಗಿರಬೇಕು. ಹ್ಞೂ ಬಿಡು, ಇರಲೇ ಹೇಳು.
ಏನಾನ ಹೇಳಿದ್ರೆ ಸಾಕು ಸಿಟ್ಟು ಮಾಡ್ಕೊಂತೀಯ. ಹ್ಞೂ, ಸಿಟ್ಟೊಂದು ಮಾಡ್ಕೊಂಬತ್ತು ಕಲ್ತಿದ್ಯಾ ನೀನು.
ಮತ್ತು ಹೊರಟಿರೋರ್ಗೆ ಹೇಳಿದೆ ಸಿಟ್ಟು ಬರೋಕ್ಕಿಲ್ವಾ? ನಾನು ಹೇಳ್ದೆ ತಾನೆ. ಹಾಂ, ಬೆಳಗ್ಗೆನೇನೆ ಬೆಳಗ್ಗೆ ಹೇಳಿದ್ರು ಮತ್ತೆ ತಿರ್ಗಾ ಯಾಕೆ ಇವಾಗ ಹಿಂಗೆಲ್ಲ ಕೇಳ್ತೀಯ? ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ಸಿಟ್ಟಲ್ಲಿ ಮಾತಾಡಿದೆ. ಬಾರೆ, ಸಿಟ್ಟು ಮಾಡ್ಕೋಬೇಡ. ಹ್ಞೂ ಬಾ, ಸಿಟ್ಟು ಮಾಡ್ಕೋಬೇಡ, ಸುಮ್ಮನೆ ಬಾ. ಪದೇ ಪದೇ ಕೇಳಿದ್ದೆ ಕೇಳಿದರೆ ನನಗೂ ಬೇಜಾರಾಗುತ್ತೆ ಕಣಕ್ಕ. ಹ್ಞೂ, ಕೇಳಿದ್ದೆ ಕೇಳಬಾರ್ದು.
ಯಾಕೆ ಹಂಗೆ ಮಾಡ್ತಾಳೋ ಏನೋ. ಹ್ಞೂ, ಈ ನಡುವೆ ಮಾತಾಡ್ಸಿದ್ರೆ ಸಾಕು ಮೇಲೆ ಬರ್ತಾಳೆ. ಹ್ಞೂ, ಹಂಗೇನೆ ಸಿಟ್ಟು ಮಾಡ್ಕೊಂತ ಇರ್ತಾಳೆ. ಯಾಕೆ ಹಿಂಗೆ ಆಡ್ತಾಳೋ ಏನೋ ಇವಳು. ಅಬ್ಸರ್ವ್ ಮಾಡ್ಬೇಕು ಇವಳನ್ನ. ಹ್ಞೂ, ಯಾಕೋ ಈ ನಡುವೆ ಮಾತಾಡ್ಸಿದ್ರೆ ಸಾಕು ಮೇಲೆ ಬರ್ತಾಳೆ, ಹಾಗೆ ಸಿಟ್ಟು ಮಾಡ್ಕೊಂತಾಳೆ. ಹಿಂಗೆ ಮಾಡಿದ್ರೆ ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ. ಹ್ಞೂ, ಯಾಕೆ ಹಿಂಗೆ ಮಾಡ್ತಾಳೆ ಇವಳು ಅನಿಸುತ್ತೆ. ಏನು ಹಂಗೆ ಒಂಥರ ಆಡ್ತಾಳೆ. ಹ್ಞೂ, ಅಕೌಂಟಲ್ಲಿರೋ ದುಡ್ಡು ಬೇರೆ ಖಾಲಿ ಆಗಿಲ್ಲ. 2 ಲಕ್ಷ ದುಡ್ಡು ಬೋರ್ ಹಾಕ್ಸೋದಕ್ಕೆ ಎಲ್ಲಿ ತಗೊಂಬಂದ್ಲು ಅಂತ ಗೊತ್ತಾಗ್ತಾ ಇಲ್ಲ. ಹ್ಞೂ, ಯಾರು ಕೊಟ್ಟಿರ್ಬೋದು? ಅಕೌಂಟಲ್ಲಿ ನೋಡಿದ್ರೆ ಹಂಗೆ ಇದೆ. ನಾನು ಚೆಕ್ ಮಾಡಿದೆ, ಬ್ಯಾಲೆನ್ಸು ಹಂಗೆ ಐತೆ. ಅಕೌಂಟ್ನಾಗ ಇಟ್ಕೊಂಡಿದ್ಲು, ಅದನ್ನೇನಾದರೂ ತಗೊಂಬಂದವಳ ಅಂತ ಚೆಕ್ ಮಾಡಿದೆ, ಅದು ತಗೊಂಬಂದಿಲ್ಲ. ಹ್ಞೂ, ಮತ್ತು ಇವಳಿಗೆ ಎಲ್ಲಿಂದ ಬಂತು ದುಡ್ಡು?
ಅಕ್ಕ, ಇದೇ ನೋಡೆ ನನ್ನ ರಾಜನ ಮನೆ, ನನ್ನ ರಾಜನ ಅರಮನೆ ನೋಡೆ ಅಕ್ಕ, ಇದೇ ನನ್ನ ರಾಜನ ಅರಮನೆ. ಅಕ್ಕ, ಇದೇನೇ? ಹಾಂ ಯಪ್ಪ, ಎಂಥ ಮನೆನೇ ಯಪ್ಪ, ಹೊರಗೆ ಹಿಂಗೈತೆ, ಒಳಗೆ ಹಿಂಗೆ ಹೆಂಗಿರ್ಬೋದೆ? ಒಳಗೆ ಒಂದು ದಿವಸ ನೋಡೋದಕ್ಕೆ ಹೋಗೋಣ. ಹಾಂ, ಯಾವಾಗಾದ್ರೂ ಅವ್ರ ಮನೇಲಿ ಯಾರೂ ಇಲ್ದಾಗ ಒಳಗೊಂದಿನ ನೋಡೋಕೆ ಹೋಗ್ಬೇಕು ಕಣೆ. ಹ್ಞೂ ಯಪ್ಪ, ಒಳಗೆ ಹೊರಗೆ ಹಿಂಗೈತೆ, ಒಳಗೆ ಹೆಂಗೆ ಇರ್ಬೋದೆ ಯಪ್ಪ, ಎಷ್ಟು ದೊಡ್ಡ ಸೌಕರ್ಯ ಸುನಂದ. ಹ್ಞೂನಕ್ಕ, ಏನು ಅನ್ಕೊಂಡಿದ್ಯಾ? ಹಾಂ ನೋಡು, ಇವಾಗ ಹೆಂಗೆ ನನಗೆ ಒಳ್ಳೆ ಅದೃಷ್ಟ ಅನ್ನೋದು ಬಂದಿದೆ ಇವಾಗ. ಇವ್ರು ಸಿಕ್ತಾಗಿಂದನೂ ನನಗೆ ತುಂಬ ಒಳ್ಳೆ ಅದೃಷ್ಟ ಬಂದಿದೆ ಅಕ್ಕ. ಹ್ಞೂ, ಮತ್ತು ಇಂಥ ರಾಜ ಸಿಕ್ಕಿದ್ದಾನೆ ಅಂತಂದರೆ ಇನ್ಮೇಲೆ ಆರಾಮಾಗಿರ್ಬೋದಾಳೆ. ಹ್ಞೂ, ಅಲ್ಲ, ಇಷ್ಟು ದೊಡ್ಡ ಮನೆ ಓನರ್ ಅಂದರೆ ಏನಾಯಿತು? ಅಂಥವ್ರು ನಿನ್ನ ಇಷ್ಟಪಟ್ಟಿದ್ದಾರೆ ಅಂದರೆ ನೀನು ನಿಜವಾಗ್ಲೂ ಗ್ರೇಟ್, ತುಂಬ ಅದೃಷ್ಟವಂತೆ ಅಂತ ಹೇಳ್ಬೋದು ಕಣೆ. ಕಾರಿನ್ನೂ ಇಲ್ಲೇ ಇದೆ, ಇನ್ನೂ ಹೊರಟಿಲ್ಲ ಅನಿಸುತ್ತೆ ಸಾಹೇಬ್ರು. ಹ್ಞೂ, ಒಂದು ಸ್ವಲ್ಪ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಅಲ್ಲಿ ಎಲ್ಲಾದರೂ ಕುತ್ಕೊಂಡು ಫೋನ್ ಹಾಕೋಣ. ಮನೇಲಿರ್ಬೇಕು, ಅವ್ರ ಹೆಂಡ್ತಿ ಬೇರೆ ಇದ್ದಾಳೇನೋ, ಅವಳು ಒಂದು ಸ್ವಲ್ಪ ತಲೆ ತಿನ್ನೋದು ಜಾಸ್ತಿ. ಹ್ಞೂ, ಇಲ್ಲಿಗೆ ಏನು ಎತ್ತ ಅಂತೇಳಿ ಸ್ವಲ್ಪ ತಲೆ ತಿಂತಾ ಇರ್ತಾಳೆ. ಅದಕ್ಕೇ ಎಲ್ಲನ ಅವರು ಒಳಗಿನೂ ಏನೋ ಮಾಡ್ತಾ ಇರಬೇಕು ಅನ್ನಿಸ್ತಾ ಐತೆ. ಬಂದರು ಕಣೆ, ಅವಳೆ ಅವ್ರ ಹೆಂಡ್ತಿ. ಏನಮ್ಮ, ಏನೋ ನೋಡ್ತಾ ಇದ್ದೀರಾ? ಏನು ಬೇಕಾಗಿತ್ತು? ಏನಿಲ್ಲ ಕಣಕ್ಕ, ಮನೆ ನೋಡ್ತಾ ಇದ್ವಿ. ಹ್ಞೂ, ಹೆಂಗೈತೆ ನೋಡಪ್ಪ, ಸಖತ್ತಾಗೈತೆ ಮನೆ ಅಂತೇಳಿ ನಿಂತ್ಕೊಂಡು ನೋಡ್ತಿದ್ವಿ. ನಮ್ಮ ಅಕ್ಕ ಬಂದಿದ್ಲು ಇವಳು ಊರಿಂದನ, ಅದಕ್ಕೇನೆ ನೋಡ್ತಿದ್ವಿ ಕಣಕ್ಕ. ಆಯ್ತಾ ತಿಂಡಿ ಅಕ್ಕ? ಹ್ಞೂ ಆಯ್ತಮ್ಮ, ಇವಾಗಿನ ತಿಂದ್ವಿ.
ಮನೆ ನೋಡೋದಕ್ಕೆ ಬಂದ್ರಾ? ಬನ್ನಿ ನೋಡ್ರಿ. ಬನ್ನಿ ಒಳಗಡೆ ಬಂದು ನೋಡಿ ಬರ್ರಿ. ಬಿಡಾಕ ಪರವಾಗಿಲ್ಲ, ನಾವೆಲ್ಗ ಹೊರಟಿದ್ವಿ, ಇಲ್ಲಿಗ ಹೋಗ್ಬೇಕಾಗಿತ್ತು, ಅದಕ್ಕೆ ಅರ್ಜೆಂಟಾಗಿ ಹೋಗ್ತಾ ಇದ್ವಿ. ಬಿಡು ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬರ್ತೀವಕ್ಕ. ಚೆನ್ನಾಗಿದೆ ಮನೆ ಮಾತ್ರ, ಸೂಪರಾಗಿದೆ ಅಕ್ಕ. ಸೂಪರಾಗಿದೆ ಎಲ್ಲ, ಎಷ್ಟು ಚೆನ್ನಾಗಿದೆ ಕಣಕ್ಕ. ಅದೇ ಯಾರಿಗೇ ಆಗಲಿ ಬಂದವ್ರಿಗೆ ಹೊರಗೆ ನಿಂತ್ಕೊಂಡು ನೋಡಿದ ತಕ್ಷಣ ಒಳಗೆ ಹೋಗಿ ನೋಡಬೇಕು, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಅಂದರೆ ಒಳಗೆ ಹೆಂಗಿರ್ಬೋದು, ಯಾವ ಥರ ಪ್ಲಾನ್ ಮಾಡಿರ್ಬೋದು ಅಂತ ಎಲ್ಲರಿಗೂ ನೋಡಬೇಕು ಅಂತ ಅನಿಸುತ್ತೆ. ನೋಡಿ ಬನ್ನಿ ಅಮ್ಮ, ಏನಾಗಲ್ಲ, ಬನ್ನಿ ನೋಡಿ. ಇಲ್ಲಿ ಪರವಾಗಿಲ್ಲ ಬಿಡಾಕ. ಹೊರಗಿಂದಲೇ ನೋಡಿ ಸಂತೋಷ ಆಯಿತು. ಚೆನ್ನಾಗಿ ಕಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ, ಹಂಗೇನೆ ತುಂಬ ಚೆನ್ನಾಗಿದೆ. ಬಿಡಿ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬರ್ತೀವಲ್ಲ ಅವಾಗ ನೋಡ್ತೀವಿ. ಇವಾಗ ಎಲ್ಗ ಹೊರಟಿದ್ದೀವಿ ನಾನು ನನ್ನ ತಂಗಿ, ಅದಕ್ಕೇನೆ ಇನ್ನೇನು ಬಿಡಾಕ. ಅಕ್ಕ ತುಂಬ ಒಳ್ಳೆಯವರು ಅಂಜಲಿ ಅಕ್ಕ ಇವರು. ಇಷ್ಟೊಂದು ದೊಡ್ಡ ಸಾಹುಕಾರ ಆದ್ರೂ ಸ್ವಲ್ಪನೂ ಗರ್ವ ಇಲ್ಲ, ಒಂದು ಸ್ವಲ್ಪನೂ ಜಂಬ ಇಲ್ಲ, ಏನಿಲ್ಲ, ತುಂಬ ಒಳ್ಳೆಯವರು. ಅಕ್ಕ, ನಿಮ್ಮ ಮನೆಗೆ ಏನಾದರೂ ಕೆಲಸ ಇದ್ದರೆ ಬೇಕಾದರೆ ಹೇಳಿ. ಕೆಲಸಕ್ಕೆ ಅದಕ್ಕೂ ಬರ್ತಾ ಇರ್ತೀನಿ. ಕೆಲಸಕ್ಕೆ ಏನಾದ್ರೂ ಮನೆ ಕೆಲಸಕ್ಕೋ ಏನಕ್ಕಾದ್ರೂ ಬೇಕಿದ್ದರೆ ಹೇಳಿ. ನಾನು ಇನ್ನೇನು ಮನೇಲಿ ಇರ್ತೀನಲ್ಲ, ಹುಡುಗರೆಲ್ಲ ದೊಡ್ಡವರಾಗಿದ್ದಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಅವರೆಲ್ಲನ ಏನು ಇಲ್ಲಿಲ್ಲ, ಹಾಸ್ಟೆಲಲ್ಲಿ ಹಾಕ್ಬಿಟ್ಟಿದ್ದೀವಿ. ಯಾವಾಗಾದ್ರೂ ಬಂದಾಗ ಅವ್ರ ಪಾಡಿಗೆ ಅವ್ರು ರೆಡಿಯಾಗಿ ಹೋಗ್ತಾರೆ. ನಾನು ನಮ್ಮ ಮನೆಯವ್ರು ಇಬ್ಬರೇನೆ. ಇನ್ನೇನು ಆರಾಮಾಗಿ ನಾವು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆರಾಮಾಗಿ ಮನೇಲೇ ಇರ್ತೀನಿ, ಏನು ಅಷ್ಟು ಕೆಲಸ ಇರಲ್ಲ. ನೋಡ್ತೀನಿ ಹೇಳಮ್ಮ, ಯಾವಾಗಾದ್ರೂ ಬೇಕಿದ್ರೆ ಹೇಳ್ತೀನಿ. ಅದೇ ದೊಡ್ಡ ಮನೆ ಅಲ್ಲ, ಒಂದಿಷ್ಟು ಕಸ ಹೊಡೆದು ನೆಲ ಒರೆಸೋದಕ್ಕೇ ನನಗೆ ಸ್ವಲ್ಪ ರಿಸ್ಕ್ ಆಗುತ್ತೆ. ನೋಡೋಣ, ಬೇಕಿದ್ರೆ ಹೇಳ್ತೀನಿ ಹೇಳಿ ಬರುವಂತೆ. ನಾನು ಅಕ್ಕ ಈ ಮನೆ ಆದಾಗಿಂದಲೂ ಕೇಳೋಣ ಕೇಳೋಣ ಅನ್ಕೊಂತಿದ್ದೆ. ನಾನೇ ಬರ್ತೀನಿ ಅಕ್ಕ ಮನೆ ಕೆಲ್ಸಕ್ಕೆ, ಪ್ಲೀಸ್ ಯಾರಿಗೂ ಹೇಳ್ಬೇಡ್ರಿ, ನಾನೇ ಬರ್ತೀನಕ್ಕ. ಯಾಕಂದರೆ ನಾನು ಮನೇಲೇ ಇರ್ತೀನಲ್ಲ, ಅದಕ್ಕೆ ಪ್ಲೀಸ್ ಅಕ್ಕ ಯಾರಿಗೂ ಹೇಳ್ಬೇಡ್ರಿ, ನಾನೇ ಬರ್ತೀನಿ. ಸರಿ ಆಯ್ತು ಹೇಳಮ್ಮ, ಬರುವಂತೆ. ಬಾ. ಏನು ಇವಾಗ ನಾನು ಯಾರನ್ನಾದ್ರೂ ಒಬ್ರು ನಿಕ್ಕವನ ಒಟ್ಟು ಕಸ ಹೊಡೆದ್ನೆಲ್ಲ ಒರ್ಸೋಕ್ಕೇ ಸಾಕಪ್ಪ ಅನಿಸುತ್ತೆ ಅಂತ. ನನಗೂ ಬ್ಯಾಕ್ ಪೇನ್ ನೋವು ಸ್ವಲ್ಪ, ಬೆನ್ನು ನೋವು ಜಾಸ್ತಿ. ಅದಕ್ಕೋಸ್ಕರ ಡಾಕ್ಟ್ರು ಜಾಸ್ತಿ ಏನು ರಿಸ್ಕ್ ತಗೊಂಡು ಕೆಲಸ ಮಾಡೋದು, ವೇಟ್ ಎತ್ತೋದು, ಜಾಸ್ತಿ ಕೆಲಸ ಮಾಡೋದು ಅದೆಲ್ಲ ಮಾಡಬೇಡ್ರಿ, ರೆಸ್ಟ್ ತಗೋಬೇಕು ಅಂತ ಹೇಳಿ ಹೇಳವ್ರೆ. ನೋಡೋಣ. ನಾನು ಹೇಳ್ತೀನಮ್ಮ ನಿನಗೆ, ಹೇಳ್ತೀನಿ ಹೇಳಿ ಬರುವಂತೆ. ಸರಿ ಆಯ್ತು ಹೇಳಕ್ಕ. ಅಕ್ಕ ಅವರು ತುಂಬ ಒಳ್ಳೆಯವರು, ನಿಜವಾಗ್ಲೂ ಅಕ್ಕ ಇವರು ತುಂಬ ಒಳ್ಳೆಯವರು ಕಣೆ. ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿ ಮಾತಾಡ್ತಾರೆ. ಯಾಕೆ ಬರ್ತೀವಿ, ನಾವು ಎಲ್ಲಿಗೋ ಹೋಗ್ಬೇಕು ಅರ್ಜೆಂಟಾಗಿ. ಸರಿ ಅಕ್ಕ, ಹೆಂಗೋ ಮನೆ ಕೆಲಸ ಸಿಕ್ತು ಬಿಡ ಅಕ್ಕ. ಇಲ್ಲೇ ಈ ಮನೆಗೆ ಹಂಗೆ ಬರ್ತಾ ಬರ್ತಾ ಚೆನ್ನಾಗಿಲ್ಲೇ ಇಟ್ಕೊಂಡು ಹೋಗ್ಬೋದತ್ತ. ಅಂದರೆ ಹುಷಾರಾಗಿರು, ಆದಷ್ಟು ಹುಷಾರಾಗಿರಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಹೆಂಗೋ ಮನೆಯಲ್ಲಿ ಇವತ್ತು ನನಗೆ ಮನೆ ಕೆಲಸನೂ ಸಿಕ್ತು. ಇವಾಗ ಒಳ್ಳೆ ನನಗೆ ಟೈಮು ತುಂಬ ಚೆನ್ನಾಗಿದೆ ನನಗೆ ಲಕ್ಕು. ಆಗ ಅವಳು ಆ ಸೇವಂತಿ ಎದುರುಗಡೆ ಮೇಲೆ ನಾನು ಹೆಂಗೆ ಬದುಕ್ತೀನಿ ನೋಡ್ತಾ ಇರ್ರಿ, ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.